ನಾವೇನ್ ಕಳ್ತನ ಮಾಡಿವ ಸರ್?
ಒಬ್ರು
ನಾವೇನ್ ಕಳ್ತನ ಮಾಡಿದ್ವಿ ಸರ್? ನಿಮ್ಗೇನಾದ್ರು ತೊಂದರೆ ಮಾಡಿದ್ವ ನಾವು ಬಂದ ತಕ್ಷಣ?
ನೋಡಪ್ಪ,
ಅಲ್ಲ, ಸೈಡಿಗೆ ಹೋಗಿ ಅಂತ ನೀವು ಮಾಡೋ ಕೆಲಸ ನಾವು ಮಾಡ್ಕೊಟ್ಟಿದೀವ ಇಲ್ವಾ?
ಸೈಡಿಗೆ ಹೋಗಿ ಏನಕ್ಕೆ
ನೋಡಪ್ಪ,
ನಾವೇನಾರು ಅವನಿಗೇನು ಮ್ಯಾನೇಜ್ ಮಾಡಿದ್ವಾ ಅಥವಾ ಅವನಿಗೇನು ತೊಂದರೆ ಮಾಡಿದ್ವಾ? ನಾವು ಏನೂ ಮಾಡಿಲ್ಲ. ಕಾನೂನು ರೀತಿಯಲ್ಲಿ ನಾವು ಏನೂ ಮಾಡಿಲ್ಲ.
ತಪ್ಪಾಟ್ ನಾವೇನೋ ರೇಪ್ ಮಾಡಿವ ಯಾವ
ಅಂತಂದ್ರೆ ನೀವು ಬಂದವ್ರು ನಮ್ಗೆ ಪ್ರತಿ ಸಲ ಇದು ಫಸ್ಟ್ ಅಲ್ಲ ಸರ್, ನಾಲ್ಕನೇ ಕೇಸ್ ಸರ್ ಇದು.
ಒಬ್ರು ಒಬ್ರು
ಇದೇ ಮನೆಯಲ್ಲಿ ನಾಲ್ಕನೇ ಕೇಸ್ ಆಗ್ತಿರೋದು.
ನಾಲ್ಕನೇ ಕೇಸ್ ಒಂದಾಗಿರೋದು.
ನೀವು ಕರ್ಕೊಂಡು ಹೋಗ್ತೀರ ರಾಜಮರ್ಯಾದೆಯಲ್ಲಿ, ಅವನ 2 ದಿನಕ್ಕೆ ಬೇಲ್ ತಗೊಂಡು ಹೊರಗೆ ಬರ್ತಾರೆ, ಮತ್ತೆ 5 ದಿನಕ್ಕೆ ಅದನ್ನೇ ಮಾಡ್ತಾರೆ. ನಾವೇನ್ ಮಾಡ್ಬೇಕು ಸರ್?
ಅವನನ್ನ ಇಮಿಡಿಯೇಟ್ ಗಡಿಪಾರ್ ಮಾಡಿ ಸರ್. ಅವನನ್ನ ಮತ್ತೆ ಗಡಿಪಾರ್ ಮಾಡಿ.
ಗಡಿಪಾರಿ ಬರೀರಿ ಸರ್.
ಅವನು ಬರಬಾರ್ದು ಇನ್ ಮುಂದೆ.
ಯಾರೋ ಯಾರೋ ಒಬ್ಬ ಹಿಂದೂ ಸಂಘಟನೆ ಕೆಲಸ ಮಾಡ್ತಾನೆ ಅಂತ ಗಡಿಪಾರಿ ಬರೀತೀರಾ
ಒಂದು ಕೇಸ್ ಹಾಕಿದಾಗ ರೌಡಿ ಶೀಟರ್ ಹಾಕ್ತೀರಾ, ಗಡಿಪಾರ್ ಮಾಡ್ತೀರಾ ಅಂತ ಅವನನ್ನ ಮಾಡಿ ಸಾಕು.
ನೋಡಪ್ಪ, ನಾನು ಶೃಂಗೇರಿ ಸ್ಟೇಷನ್ ಹೇಳದ್ ಕೇಳಪ್ಪ, ನಾನು ಶೃಂಗೇರಿ ಸ್ಟೇಷನ್. ಅವನು ಹಿನ್ನೆಲೆ ಏನಂತ ನನಗೆ ಗೊತ್ತಿಲ್ಲ.
ಅಲ್ಲ, ನೀವು ಫಸ್ಟ್ ಬಂದ್ ಮಾಡಿ ಮಾತಾಡಿ ಸರಿನಾ ಸರ್?
ಆಗುತ್ತೆ ಏ ನೋಡಪ್ಪ, ಒಬ್ರು
ನಮ್ ಸೈಡ್ ಹೋಗಿ ಅಂತಂದ್ರೆ ನಾವ್ ಏನ್ ಮಾಡಿದ್ವಿ? ನಿಮ್ಗೇನ ತೊಂದರೆ ಮಾಡಿದ್ವ ಸರ್? ನಾವೇನ ನಾವು ನಮ್ಮ ಪಾಡಿ ನಾವು ನಿಂತಿದ್ವಿ ಸರ್. ನಾವು ಸೈಡ್ ಹೋಗಿ ಅಂತಂದ್ರೆ ನಾವ್ ಏನ್ ಕಳ್ತನ ಮಾಡಿದ್ವಿ ಸರ್?
ಏ ನೋಡಪ್ಪ, ಇಲ್ಲಿ ಹೇಳದ್ ಕೇಳಿ, ಹೆಸರೇನ್ ನಿಂದು?
ಅವ್ನ್ ಕಳ್ಳ, ನೀವು ಅವ್ನ್ ಪ್ರೊಟೆಕ್ಟ್ ಮಾಡ್ತೀರಲ್ಲ ಸರ್, ಶರತ್ ಶರತ್ ಅಂತ ಹೇಳಿ.
ಹೆಸರು ಶರತ್. ನೋಡಪ್ಪ, ನಾನು ನೀನ್ ಸೈಡ್ ಹೋಗಂತಪ್ಪ.
ಅಲ್ಲ ಸೈಡ್ ನಾವ್ ಏನ್ ಮಾಡಿದ್ವಿ ಸರ್?
ಒಬ್ನೇ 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 ಒಬ್ನೇ
ಒಂದ್ ನಿಮಿಷ ಸರ್, ಒಂದ್ ನಿಮಿಷ.
ನಾವ್ ನಿಮ್ಗೇನ ತೊಂದರೆ ಮಾಡಿದ್ವಿ ಸರ್?
ನಾವು ಬೆಳಗ್ಗೆ 8 ಗಂಟೆಯಿಂದ ಇಲ್ಲಿದ್ದೀವಿ ಸರ್. ನಾವು ಇಷ್ಟೋ ತನಕ ನಿಮ್ಮನ್ನ
ಒಂದ್ ಗಂಟೆ ಲೇಟಾಗಿ ಬಂದಿರ, ಇನ್ಫಾರ್ಮೇಶನ್ ಕೊಟ್ಟು ಒಂದ್ ಗಂಟೆ ಲೇಟಾಗಿ ಬಂದಿರ
ಹೇಳದ್ ಶರತ್ತು,
ವೆಯ್ಟ್ ಮಾಡಿ ಸರ್, ವೆಯ್ಟ್ ಮಾಡಿ.
ನೀವು.
ಈಗ ನೀವು ಕೇಸ್ ಮಾಡು ಮಾಡೇ ಮಾಡ್ತೀರಾ, ನಾವು ಅವ್ನ ಮನೆ ಒಳಗಡೆ ನೀವು ಹೊಡಿಕ್ ಆಗ್ತಿಲ್ವ ಸರ್ ನಮಗೆ?
ನೀವು ಬಂದು ಎಲ್ಲ ಹೊರಗೋಗ್ರ ಅಂತ ಹೇಳಿ ತಪ್ಪು ಸರ್ ಅದು ಅಲ್ವಾ? ನಾವು
ನಮಗ್ ಹೊಡೆಕ್ ಆಗ್ತಿಲ್ಲ ಸರ್. ಹೇಳಿ ಸರ್, ಹೇಳಿ ಸರ್, ಆಗ್ತಿತ್ತಲ್ಲ ಹೇಳಿ.
ಆಗ್ತಾನೆ ಇಲ್ಲ.
ಹೇಳಿ ಸರ್,
ಹೇಳದ್ ಕೇಳಪ್ಪ,
ನಿಮ್ಗೆ ಕೇಳಿ ಸರ್,
ನಾವ್ ಏನಕ್ಕೆ ತಾಳ್ಮೆಯಿಂದ ಐತೆ ಹೇಳಿ?
ಹೇಳದ್ ಕೇಳಿ,
ಹರಿಹರಪುರ ಸ್ಟೇಷನ್ ಅಲ್ಲಿ ಕೇಳಿ ಸರ್, ಎಲ್ಲಾ ಸಲನೂ ನಾವು ಸಪೋರ್ಟ್ ಮಾಡಿದ್ವಿ.
ನೀವು ನಮ್ಮಲ್ಲಿ FIR ಮಾಡಿದ್ರೆ ಇದೇ ರಾಜ ಮರ್ಯಾದೆಯಲ್ಲಿ ಕರ್ಕೊ ಹೋಗ್ತಿದ್ರಿ.
ಹೇಳದ್ ಕೇಳಪ್ಪ.
ನಾವು ನಿಮ್ಮ ಎಮ್ಮೆಲ್ಲ ಮಾಡಿದ್ರೆ ಇದೇ ಮರ್ಯಾದೆಯಲ್ಲಿ ನಮ್ಮನ್ನು ಕರ್ಕೊ ಹೋಗ್ತಿದ್ರಿ.
ನೋಡಿ, ನಾನು ಹೇಳ್ತೀನಿ, ಇಷ್ಟೇ
ಏ
ನಮ್ಗೆ ಬೇರೆ
ಇದೆ
ಸುಧು
ಏನಿಲ್ಲ, FIR ಒಂದು ಹಾಕ್ಸ್ಕೊಳಕ್ಕೆ ಏನು
ಅರ್ಜ
ಸುಧು, ಅವನ ಹತ್ರ ಬಟ್ಟೆ
ಸಮಸ್ಯೆ ಏನಿಲ್ಲ.
ನೋಡಪ್ಪ, ಸಮಸ್ಯೆ ಎಲ್ಲ ಹೇಳದ್ ಕೇಳಿ.
ಇತ್ತಲ್ಲ ಕೊಡಲೆ ಕೈಗೆ ನೋಡಲೆ, ಬಟ್ಟೆಯಲ್ಲಿ ಬಿಸಾಡ್ದೆ.
ಏನೋ ಕೇಸ್ ಆಗಿದೆ
ಒಂದಲ್ಲ ಸರ್, ನಾಲ್ಕು ನಾಲ್ಕು ಸರ್.
ನೋಡಪ್ಪ, ನನ್ ಮಾತು ಕೇಳಿ.
ಹೇಳಿ.
ನೀವ್ ಹೇಳ್ದಂಗೆ ರೌಡಿ ಶೀಟರ್ ಆಗಿರ್ಬೋದು, ಎಕ್ಸ್ಟಾಲ್ಮೆಂಟ್ ಆಗಿರ್ಬೋದು, ಎಲ್ಲವೂ ಕೂಡ ಎಲ್ಲವೂ
ನೀವು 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 ಅವನನ್ನ ಗಾಡಿಯಲ್ಲಿ ಕರ್ಕೊಂಡು ಹೋಗೋದು ಬೇಡ, ಅವನಿಗೆ ಕಾಪ್ಸ್ ಹಾಕಿ. ನಮ್ ಬೇಡಿಕೆ ಅಷ್ಟೇ ಸರ್, ಅವನಿಗೆ ಕಾಪ್ಸ್ ಹಾಕಿ.
ನಾವು ಸರ್, ನಾವು ಯಾರು ತೊಂದರೆ ಮಾಡಲ್ಲ, ನಾವು ಯಾರು ತೊಂದರೆ ಮಾಡಲ್ಲ.
ನಾವು ಮಾತು ಕೊಟ್ಟಿದ್ದೀವಿ,
ಇಲ್ಲ ಇಲ್ಲ ಇಲ್ಲ
ನೋಡಪ್ಪ, ಹೇಳದ್ ಕೇಳಿ, ನೀವ್ ಹೇಳ್ದಂಗೆ ನಾವು ಬೇಡಿ ಹಾಕ್ತಿವಿ, ನೆಡ್ಸ್ಕೊಂಡ್ ಕರ್ಕೋಗಂತ ವ್ಯವಸ್ಥೆ ನಮ್ಮಲ್ಲಿ ಇಲ್ಲ.
ಬೇಡ ಸರ್,
ಮತ್ತೆ
ಹಾಕಿ ಬೇಡಿ ಹಾಕಿ
ಆಯ್ತಾ?
ರಾತ್ರಿ ವ್ಯವಸ್ಥೆ ಏನಾಗ್ ಸರ್ ಅವನಿಗೊಂದು?
ಬೇಡಿ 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 ಹಾಕಿ, ಬೇಡಿ ಹಾಕಿ,
ಬೇಡಿ ಹಾಕ್ತಿವಿ. ನೋಡಿ, ನನ್ ಮಾತು ಕೇಳಿ, ನನ್ ಮಾತು ಕೇಳಿ, ಎಲ್ಲ
ಸಪೋರ್ಟ್ ಸರ್, ನಾವು ಬರ್ತೀವಿ
ಬೇಡಿ ಹಾಕಿ.
ಗಮನ ಇಟ್ಕೊಳ್ಳಿ.
ಹರಿಹರ ಸ್ಟೇಷನ್ ಸರ್, ನಾವು ಬರ್ತೀವಿ.
ಏ ನನ್ ಮಾತು ಕೇಳಿ, ನನ್ ಮಾತು ಕೇಳಿ, ಎಲ್ಲ 5 ದಿವಸ ಕೇಳಿ.
ನೀವು ಬಂದ ತಕ್ಷಣ ಏನಕ್ಕೆ ಸೈಡ್ ಹೋಗಿದೆ ಅಂತ ನಮ್ಗೊಂದು ಇದನ್ನ ಹೇಳೇ ಹೋಗ್ಬೇಕು ಸರ್. ಇಲ್ಲ ಇಲ್ಲ ಇಲ್ಲ, ಸುಮ್ಮನಿರ.
ಹೇಳದ್ ಕೇಳಪ್ಪ, ಏ
ಆಯ್ತು, ನೀವು ಬೇಡಿ ಸರ್.
ಏನಕ್ಕೆ ಹೇಳಿದ್ರು, ನಾವ್ ಏನಕ್ಕೆ ಹೇಳಿದ್ರು ಸೈಡ್ ಹೋಗಿ ಅಂತ?
ನನ್ ಮಾತು ಕೇಳಪ್ಪ, ಏ ಹೇಳದ್ ಕೇಳಿ.
ಇಲ್ಲ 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 ಶರತ್, ಅವ್ರು ಏನಕ್ಕೆ ಹೇಳಿದ್ರು ಕೇಳು ಕೇಳು,
ಏ
ಬೇಡ, ಅವರು ನಮ್ ಅವ್ರ ದೃಷ್ಟಿಯಲ್ಲಿ ಗೊತ್ತ ನಾವು ಕಳ್ಳರು,
ಕ್ಲಿಯರೆನ್ಸ್ ಕೂಡ ಕೇಳು. ನಾವು ಕಳ್ರು ಅವ್ರು ಅಲ್ಲ, ನೀವು ಏನಕ್ಕೆ ಹೇಳಿದ್ರು ಅಷ್ಟೇ ಹೇಳಿ ಸರ್, ಬೇರೆ ಏನು ಬೇಡ. ಏನಕ್ಕೆ ಕ್ಲಿಯರೆನ್ಸ್ ಹಂಗ ಅಂದ್ರೆ ಹೇಳಿ, ಕ್ಲಿಯರ್ ಕೊಟ್ಟು ಹೋಗಿ.
ನಾವು ಇಷ್ಟೋ ತನಕ ಸರ್ ಅವನ್ನ ಇದು ಏನು ಮಾಡಿಲ್ಲ.
2 ಅವರ್ ಇತ್ತು ಸರ್ ನಮಗೆ, 2 ಅವರ್ ಇತ್ತು ನಮಗೆ. ಏನ್ ಬೇಕಾದ್ರೆ ಮಾಡ್ಬೇಕು.
ಬೇಕಾದ್ರೆ ಮಾಡ್ಬೇಕು.
ಡಿಪಾರ್ಟ್ಮೆಂಟ್ ಬರೋಕಿದ್ರೆ ಮುಂಚೆನೆ ಒಳಗಿದ್ದಾರೆ ಅಂತ
ನೋಡಪ್ಪ, ಹೇಳ್ತೀನಿ ಕೇಳಿ,
ಬಿಡ ಬಿಡ ಸಂದೀಪ್, ಬೇಡ ಬಿಡ.
ಗೊತ್ತಿತ್ತು.
ಸುಮ್ನೆ
ಅವ್ರು ಕಾಪ್ಸ್ ತರ್ಲಿ, ಅವ್ನ ಹಾಕಿ ಕರ್ಕೊಂಡು ಹೋಗ್ಲಿ.
ಅಲ್ಲ ಅಲ್ಲ ಸರ್, ನಾ ಕೇಳೋದು ಇನ್ನೊಂದು ಏನಂದ್ರೆ, ಇವ್ರು ಇವನು 3 ಸತಿ ಅಲ್ಲ, 4 ಸತಿ ಅಲ್ಲ, 5 ಸತಿ ಸಿಕ್ಕು ಬಿದ್ದಾನೆ. ಇಷ್ಟು ತರಿ ಮತ್ತೆ ಮತ್ತೆ ಹೇಗ್ ಮಾಡ್ತಾನೆ?
ಮತ್ತೆ ಮತ್ತೆ ಅದನ್ನೇ ಮಾಡ್ತಾನೆ ಅಂತಂದ್ರೆ ನೀವು ನಮ್ಮನ್ನ ಕಳ್ಳರ ತರ ನೋಡ್ತೀರಂದ್ರೆ
ಏ
ಪದೇ ಪದೇ ಅಲ್ಲ
ಹೆಂಗೆ ಸರ್?
ನೀವೆಲ್ರ ಕಳ್ತ ನೋಡಿದ್ರೆ ಸುಮ್ನೆ ಆಯ್ತಾ?
ಅಲ್ಲಪ್ಪ, ಪದೇ ಪದೇ ಅವ ಯಾಕೆ
ಸೈಡ್ ಹೋಗಿ ಅಂದಿದ್ದು ಏನಕ್ಕೆ ಸರ್? ನಾವು ನಿಮ್ಗೇನು ಅಡಚಣೆ ಮಾಡುವ?
ಸಿಚುಯೇಷನ್ ನ ಬದಲಾವಣೆ ಮಾಡಿದೆ ಆಯ್ತಾ?
ಇಲ್ಲ ಇಲ್ಲ, ಅವ್ರು ಅವ್ನು ಕ್ಲಿಯರೆನ್ಸ್ ಕೊಟ್ಟೋಬೇಕು, ಅದಕ್ಕೆ
ನಾನು
ಇಲ್ಲಿ ಕೇಳಿ ಇಡೀ ಜಿಲ್ಲೆಯಲ್ಲಿ ಕಳೆದ ಒಂದು ತಿಂಗಳಿಂದ ನಾವೇ ಹಾಕ್ತಾ ಇದೀವಿ, ಪ್ರತಿ ಸ್ಟೇಷನ್ಗೂ ಇಂಟಿಮೇಟ್ ಮಾಡ್ತಾ ಇದೀವಿ, ಈ ತರ ದನ ಒಂದು ಫೋರ್ಡ್ ಗಾಡಿ ದನ ಕಳ್ತನ ಆಗ್ತಾ ಇದೆ ಅಂತ.
ಅಂತ ಸುಮ್ನೆ ಬಿಡೋದ್ ಬೇಡ.
ನಿಮಗೆ ಇವನನ್ನ ಇಷ್ಟು ಪ್ರೊಟೆಕ್ಟ್ ಮಾಡ್ಲಿಕ್ಕೆ ಆಗತ್ತೆ ಅಂತದ್ರಲ್ಲಿ ಈ ಟೆಕ್ನಾಲಜಿ ಇಷ್ಟು ಮುಂದುವರೆದಿದೆ ಸರ್.
ದನ ಕಳ್ಳನ್ ಹಿಡಿಯಕ್ಕಾಗಲ್ಲ.
ಬೇರೆ ಯಾರೋ 24 ಗಂಟೆ ಒಳಗೆ ಕಳ್ತನ ಮಾಡ್ದವನ್ನ ಎತ್ತಾಕೊಂಡ್ ಬರ್ತೀರಾ
ಸರ್, ನಮ್ಮ ಸ್ಟೇಷನ್ ಇದು 4ನೇ ಕೇಸ್ ಸರ್.
ಇನ್ನೂ 15 ದಿನ
24 ಗಂಟೆ ಒಳಗಡೆ.
15 ದಿನ ಆಗಿಲ್ಲ,
ಆಗಿಲ್ಲ ಸರ್, 15 ದಿನ ಆಗಿಲ್ಲ ಇನ್ನೊಂದು ಕೇಸ್ ಆಗಿ.
ಇನ್ನು ಎಷ್ಟು ಉದಾಹರಣೆಗಳು ಬೇಕು ಸರ್ ಇಂಥದ್ದನ್ನ ಪ್ರೊಟೆಕ್ಟ್
ಇನ್ನೊಂದು ಗಾಡಿ ಸ್ಟೇಷನ್
ಈ 2
ಮಾಡ್ಲಿಕ್ಕೆ?
ಅಲ್ಲಿ ಇದೆ. ಇವನು ಮಾಡ್ತಾನೆ ಅಂತ ಹೇಳಿದ್ರೆ ಇವನ್ ಸಹ ಪ್ರತಿ
ತಿಂಗಳಲ್ಲಿ ಎಷ್ಟು ಕೇಸ್ ಆಯ್ತು ಕೇಳಿ? 2 ತಿಂಗಳಿಗೆ ಎಷ್ಟು ಕೇಸ್ ಆಗಿದೆ? ಒಂದು 2
ಅಲ್ಲ, ಹಂಗಾರೆ
ವರ್ಷ ದನ ಕೇಸಿಗೆ
ತಿಂಗಳಿಗೆ ಎಷ್ಟು ಕೇಸ್
ಅವನಿಗೆ ಒಂದು
ಇವನೇ ಮೇನು.
ಆಗಿದೆ
ಹೆದರ್ಸಿ
ಟೋಟಲ್ ಸರ್,
ಅಷ್ಟೇ.
ಸಾಯ್ಲಿ ಅವನು.
ಇನ್ನೊಂದು ಟೋಟಲ್ ಇಡೀ ಜಿಲ್ಲೆಯಲ್ಲಿ ನಿಮ್ದು ಇಂಟೆಲಿಜೆನ್ಸೇ ಫೇಲ್ಯೂರ್ ಸರ್.
Failure, department failure,
ಪ್ರತಿ ನಾವು ಏನೇನ್ ಪ್ರತಿ
ಸರ್?
department failure ಅಷ್ಟೇ.
ಹೆಜ್ಜೆಗೂ ನಮ್ ಬಗ್ಗೆ ನೀವು ಗಮನ ಕೊಡ್ತಾ ಇದ್ದೀರಾ, ನಾವ್ ಹೇಳ್ತಿರೋದು.
ಮತ್ತೊಂದು, ಅವನ ಜೊತೆ ಇದ್ದವ್ರನ್ನ ಕರ್ಸ್ಲಿ. ಅವನು ಅವನ ಜೊತೆ ಇದ್ದರು, ಅವನ ಜೊತೆ ಇದ್ದವ್ರು
ಅವನ ಜೊತೆ ಇನ್ 3 ಜನ
ಹಾ,
ಯಾರು?
ಇದ್ರು, ಓಡಿದ್ದಾರೆ
ಅವ್ರ
ಅವನೆಲ್ಲ
ಸರ್.
ಕರ್ಸ್ಬೇಕು. ಅವ್ರನ್ನ ಅವರೆಲ್ಲ ಹೋದ್ರು.
ಓಡೋಗಿದ್ದಾರೆ ಸರ್.
ಬರ್ಕಳಪ್ಪ ಹೆಸರು.
ಅವನ ಜೊತೆ ಓಡೋದು ಅವ್ನು ಕೇಳಿ ಸರ್, ಅವನ ಹತ್ರ ಕೇಳಿ.
ಓ, ಅವನ ಹತ್ರ ಕೇಳಿ, ಯಾರ ಕೇಳಿ, ಅವನ ಜೊತೆ ಇದ್ದವ್ರು ಕೇಳಿ ಸರ್.
ಇಬ್ರ ಮೂರ ಜನ ಇದ್ರು.
ಆಯ್ತಪ್ಪ, ಎಲ್ರನ್ನ ಕೇಳಿಸ್ತೀವಿ.
ಅವಕಾಶ ಕೊಡ್ಬೇಕಲ್ವಾ? ಅಲ್ಲ, ತನಿಖೆ ಒಂಚೂರು ವಿಚಾರಣೆ ಮಾಡ್ಲಿಕ್ಕೆ
ನಮ್ದೇನ್ ಅಬ್ಜೆಕ್ಷನ್ ಇಲ್ಲ ಸರ್, ನೀವು ಮಾಡಿ
ನಾನು
ಅವ್ರ ಅವಕಾಶ ಕೊಡ್ಬೇಕಲ್ಲ.
ಸರ್, ಅವನಿಗೆ ವಿಚಾರ ಮಾಡೋದೆಲ್ಲ ಅವನಿಗೆ
ಹೇಳದ್ ಕೊಡಿ, ಸುಮ್ನೆ ತಡ ಮಾಡ್ಕೊ. ನಾನು ಹೇಳದ್ ಕೇಳಿ.
ಇಲ್ಲ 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 ಇಲ್ಲ,
ಮಾಡ್ತೀವಿ ಕಣೋ, ವಿಚಾರಣೆ ಮಾಡ್ತೀವಿ ಕಣೋ.
ನೀ ಬೇಡಿ ಕೇಳಿದೆ ನಾವು ಮಾಡ್ತೀವಪ್ಪ, ಏನ್ ಬೇಡಿ ಹಾಕ್ಬೇಕು
ಬೇಡಿ ಬೇಡಿ ಯಾಕೆ
ಒಂಚೂರು
ನಾವು ಬೇಡಿ ಹಾಕ್ತೀವಿ,
ಕರ್ಕೊಂಡು ಹೋಗ್ತಾರೆ?
ತಾಳ್ಮೆ ಇರ್ಬೇಕು ನೀವು. ತಾಳ್ಮೆ ತೋದ್ರೆ ಖಂಡಿತ ಮಾಡ್ತೀವಿ, ಆಯ್ತಾ?
ಬಟ್ ಗಮನ ಇಟ್ ಕೇಳಿ ಸುಮ್ನೆ. ಇದು ಅನಗತ್ಯ ಸಮಸ್ಯೆ.
ಮಾಡ್ತೀವಿ, 10 ನಿಮಿಷ
ಯಾಕೆ ಅಂದ್ರೆ ಹೇಳ್ತೀನಿ ಕೇಳು, ಆಮೇಲೆ ಕೇಸ್ ಆಗಿದೆ, ಜೈಲ್ಗೆ ಹೋಗ್ತದೆ, ನೀವು ಹೇಳ್ದಂಗೆ ಆಮೇಲೆ ರೌಡಿ ಶೀಟು ಕೂಡ ಓಪನ್ ಆಗ್ತದೆ.
ಆಗ್ಬೇಕು ಸರ್.
ಆಗ್ಲೇಬೇಕು ಸರ್, ರೌಡಿ ಶೀಟರ್
ಹೇಳದ್ ಕೇಳು,
ಆಗ್ಲೇಬೇಕು
ಮಾಡ್ಲೇಬೇಕು ಸರ್.
ಹೇಳದ್ ಕೇಳಪ್ಪ. ಈಗ
ಗೌರವ ಇದೆ ಸರ್.
ಸರ್, ರೌಡಿ ಶೀಟರ್
ಗಡಿ ಪಾರ್ ಮಾಡ್ಬೇಕು ಸರ್,
ಒಬ್ರು ಮಾತಾಡಿ.
ಗಡಿ ಸರ್, ಗಡಿ ಪಾರ್ ಮಾಡಿ.
ಗಡಿ ಪಾರ್ ಮಾಡ್ಬೇಕು ಸರ್, ಗಡಿ ಪಾರ್ ಮಾಡಿ.
ಅವ್ನು ಈ ಊರಲ್ಲಿ ಉಳಿಯೋದು ಬೇಡ, ಗಡಿ ಪಾರ್ ಮಾಡ್ಬೇಕು.
ಈಗ ಸಂದೀಪಣ್ಣ, ಇದನ್ನ ಚರ್ಚೆ ಮಾಡೋದ್ ಬೇಡ.
ಅವನು ಹಿಂದೂ ಮುಸ್ಲಿಮಿಗೆ ತಂದಿರೋ ಸೊಳೆ ಮಗ ಅವನು.
ಅವನಿಗೆ ಬೇಡಿ ತಂದು ಹಾಕೊಂಡು ಹೋಗ್ಲಿ ಬಿಡು. ಅವನಿಗೆ ಬೇಡಿ ತಂದು ಕರ್ಕೊಂಡು ಹೋಗಿ, ಅವನಿಗೆ ಬೇಡಿ ತಂದು.
ಇಲ್ಲಿ ಬೆಳಿಗ್ಗೆ ಸಿಕ್ಕ ಮೀನ್ ತಗೊಂಡು ನಮ್ಮೂರಿಗೆ ಬರ್ತಾರೆ ಅವ್ರು.
ಏ ಇದನ್ ಆಯ್ತು, ವಿಡಿಯೋ ಆಫ್ ಮಾಡಿ ಹೇಳ್ತೀನಿ, ಬರ್ರಿ ಇಲ್ಲಿ ವಿಡಿಯೋ.
ನಾವು ತಗೋಬೇಕು ಇವ್ರಿಗೆ ಮೀನು.